ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 19/5/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 7/3/2005. ಸಂಪೂರ್ಣ ಪವಿತ್ರತೆದ ವ್ರತನು ದೀವೊನ್ನವು ಅಂಚನೆ ಎನ್ನ ತನನು ಸಮರ್ಪಣೆ ಮಲ್ಪುನನೆ ಶಿವ ಜಯಂತಿ ಆಚರಣೆ ಮಲ್ಪುನವು. ಇನಿ ವಿಶೇಷವಾದ ಶಿವಬಾಬಾ ತನ್ನ ಸಾಲಿಗ್ರಾಮ ಜೋಕುಲ್ನ ಜನ್ಮದಿನವನ್ನು ಆಚರಣೆ ಮಲ್ಪರ ಬೈದೆ. ನಿಕ್ಲು ಜೋಕುಲು ಬಾಬನ ಜನ್ಮದಿನವನ್ನು ಆಚರಣೆ ಮಲ್ಪರ ಬೈದರ್. ಅಂಚನೆ ಬಾಪ್ತಾದ ಜೋಕುಲ್ನ ಜನ್ಮದಿನವನ್ನು ಆಚರಣೆ ಮಲ್ಪರ ಬೈದೆರ್. ದೇಪಂಡ ಬಾಬಾಗ ಜೋಕುಲ್ನ ಬಗ್ಗೆ ಮಸ್ತ್ ಪ್ರೀತಿ ಉಂಡು. ಬಾಬಾ ಅವತರಣೆ ಒಂದೇ ಯಜ್ಞ ರಚನೆ ಮಲ್ಪೆರು. ಬೊಕ ಯಜ್ಞಡು ಬ್ರಾಹ್ಮಣರ್ನ ವಿನಃ ಯಜ್ಞ ಸಂಪೂರ್ಣ ಆಪುಜಿ. ಐನೆರ್ದವರ ಈ ಜನ್ಮದಿನ ಅಲೌಕಿಕವಾದುಂಡು, ಭಿನ್ನ ಬೊಕ್ಕ ಪ್ರಿಯ ಆದುಂಡು. ಇಂಚಿನ ಜನ್ಮದಿನ ಒಯ್ಟ್ ಬಾಬಾ ಬೊಕ್ಕ ಜೋಕುಲ್ನ ಜನ್ಮದಿನ ಒಟ್ಟಿಗೆ ಆಪುಂಡು. ಈ ರೀತಿ ಇಡೀ ಕಲ್ಪೊಡು ಆದಿಜ್ಜಿ ಪಂದುಲ ಆಯರೆ ಸಾಧ್ಯ ಇಜ್ಜಿ. ಬಾಬಾ ನಿರಾಕಾರ ಆದುಲ್ಲೆರು. ಒಂಜಿ ಕಡೆ ಬಾಬಾ ನಿರಾಕಾರ ಆದುಲ್ಲೆರು, ಕುಡೊಂಜಿ ಕಡೆ ಜನ್ಮನು ಆಚರಣೆ ಮಲ್ಪೆರು. ಒರಿಯೇ ಶಿವ ಬಾಬಾ ಉಲ್ಲೆರು. ಏರೆಗ್ ತಮ್ಮದೇ ಆಯಿನಂಚಿನ ಶರೀರ ಇಜ್ಜಿ. ಐನೆರ್ದವರ ಬ್ರಹ್ಮ ಬಾಬನ ಶರೀರಡು ಅವತರಿತ ಆದುಪ್ಪೆರು. ಈ ಅವತರಿತ ಆದುಪ್ಪುನನೆ ಜಯಂತಿದ ರೂಪುಡು ಆಚರಣೆ ಮಲ್ಪೆರು. ಐನೆರ್ದವರ ನಿಕುಲು ಮಾತೆರ್ಲ ಬಾಬನ ಜನ್ಮ ದಿನೊನು ಆಚರಣೆ ಮಲ್ಪರೆ ಬೈದರು ಅತ್ತು ನಿಕುಲ್ನ ಜನ್ಮ ದಿನೊನು ಆಚರಣೆ ಮಲ್ಪರೆ ಬೈದರು. ಶುಭಾಶಯನ ಕೊರ್ರೆ ಬೈದರು ಅತ್ತು ಶುಭಾಶಯನ ಪಡೆಯರು ಬೈದರು. ಈ ಜೊತೆ ಜೊತೆ ಉಪ್ಪುನ ಪ್ರತಿಜ್ಞೆ ಜೋಕುಲ್ನ ಜೊತೆ ಬಾಬನಾದುಂಡು. ನಿಕುಲ್ಲ ಕೂಡ ಸಂಗಮಗೊಟ್ಟು ಕಂಬೈನ್ ರೂಪೊಡಿತ್ತರು. ಅವತರಣೆಲ್ಲ ಸಹ ಜೊತೆ ಟಾಪುಂಡು. ಪರಿವರ್ತನೆ ಮಲ್ಪುನ ಕಾರ್ಯಲ ಕೂಡ ಜೊತೆ ಟಾಪುಂಡು. ಅಂಚನೆ ಇಲ್ಲು ಪರಂಧಾಮಗು ಪೋಪುನೆಟ್ಲಾ ಕೂಡ ಜೊತೆಟೆ. ಇದು ಬಾಬಾ ಬೊಕ್ಕ ಜೋಕುಲ್ನ ಪ್ರೀತಿದ ಸ್ವರೂಪ ಆದುಂಡು. ಶಿವ ಜಯಂತಿ ಭಕ್ತರ್ಲ ಆಚರಣೆ ಮಲ್ಪೆರ ಆಂಡ ಅಕುಲು ಕೇವಲ ಪನ್ಪೆರು, ನಿಕುಲು ಪನ್ಪುಜಾರು. ನಿಕುಲ್ನ ಆಚರಣೆ ಪಂಡ ಸಮಾನ ಆಪುನವು. ಆಚರಣೆ ಮಲ್ಪುನವು ಪಂಡ ಸದಾ ಹುಮ್ಮಸ್ಸು ಉತ್ಸಾಹರ್ದು ರಾವೊಂದುಪ್ಪುನವು. ಐನೆರ್ದವರ ಇಂದೆಕ್ ಉತ್ಸಾಹ ಪಂದ್ ಪನ್ಪೆರು. ಉತ್ಸಾಹದ ಅರ್ಥನೆ ಆದುಂಡು ಉತ್ಸಾಹಡು ಉಪ್ಪುನವು. ಐನೆರ್ದವರ ಸದಾ ಉತ್ಸಾಹ ಪಂಡ ಉತ್ಸಾಹಡು ಉಪ್ಪುನಕ್ಲಾದುಲ್ಲೆರು ಅತ್ತೆ. ಉತ್ಸಾಹ ಉಂಡೆ ಸದಾ ಉಂಡು ಅತ್ತು ಒಂಜೊಂದ್ಸರಿ ಉಪ್ಪುಂಡು. ಅಂಚನೆ ತೂನಗ ಬ್ರಾಹ್ಮಣ ಜೀವನದ ಶ್ವಾಸನೆ ಆದುಂಡು ಉತ್ಸಾಹ ಹುಮ್ಮಸ್ಸು. ಎಂಚ ಶ್ವಾಸದ ಹೊರತು ಉಪ್ಪೆರೆ ಸಾಧ್ಯ ಇಜ್ಜಿ, ಅಂಚನೆ ಬ್ರಾಹ್ಮಣ ಆತ್ಮ ಹುಮ್ಮಸ್ಸು ಉತ್ಸಾಹದ ಹೊರತು ಬ್ರಾಹ್ಮಣ ಜೀವನದ ಉಪ್ಪೆರೆ ಸಾಧ್ಯ ಇಜ್ಜಿ. ಈ ರೀತಿ ಅನುಭವ ಮಲ್ತೊಂದುಲ್ಲರತ್ತೆ. ತೂಲೆ ವಿಶೇಷ ಜಯಂತಿ ಆಚರಣೆ ಮಲ್ಪೆರೆ ಒಲ್ಪೊಲ್ಪೊರ್ದು ದೂರ ದೂರೊರ್ದು ಬಲ್ತೊಂದು ಬೈದೆರು. ಬಾಪ್ತಾದಾಗ ಏತು ಜೋಕುಲ್ನ ಜನ್ಮದಿನದ ಖುಷಿ ಉಂಡೋ ಆತು ತಮ್ಮ ಜನ್ಮದಿನದ ಬಗ್ಗೆ ಇಜ್ಜಿ. ಐನೆರ್ದವರ ಬಾಪ್ತಾದ ಊರಿ ಊರಿ ಬಾಲೆಗ್ ಪದಮದಾತ್ ಖುಷಿತ ತಟ್ಟೆನು ಜಿಂಜ ಜಿಂಜದ ಶುಭಾಶಯನ ಕೊರೊಂದುಲ್ಲೆರು. ಶುಭಾಶಯಲು ಶುಭಾಶಯಲು ಶುಭಾಶಯಲು. ಬಾಪ್ತಾದಾಗ ಇನ್ನಿತ ದಿನ ಸತ್ಯ ಭಕ್ತರ್ಲ ಕೂಡ ಮಸ್ತ್ ನೆನಪು ಬರೊಂದುಲ್ಲೆರು.
ಆರು ಒಂಜಿ ದಿನ ವ್ರತನು ದೀವೊನುವೆರ್ ಅಂಚನೆ ಅಕುಲೊಂಜಿ ದಿನ ವ್ರತನು ದೀವೊನೆರ್. ಅಂಚನೆ ನಿಕುಲು ಇಡೀ ಜೀವನಡು ಸಂಪೂರ್ಣ ಪವಿತ್ರ ಆಪುನಂಚಿನ ವ್ರತನು ದೀವೊಂದರ್. ಅಕುಲು ವನಸ್ದ ವ್ರತನು ದೀಪೆರ್, ನಿಕುಲು ಸಹ ಮನಸ್ಸದ ಭೋಜನದ ವ್ಯರ್ಥ ಸಂಕಲ್ಪ, ನಕಾರಾತ್ಮಕ ಸಂಕಲ್ಪ, ಅಪವಿತ್ರ ಸಂಕಲ್ಪದ ವ್ರತನು ದೀವೊಂದರ್. ಪಕ್ಕ ವ್ರತನು ದೀವೊಂದರತ್ತೆ. ಈ ಡಬಲ್ ವಿದೇಶಿಲು ದುಂಬು ಕುಲ್ದೆರ್ ಕುಮಾರೇರು ಪನ್ಲೆ, ಕುಮಾರೇರು ವ್ರತ ದೀತರ ಪಕ್ಕ ಕಚ್ಚಾ ಅತ್ತು. ಮಾಯೆ ಕೇನೊಂದುಂಡು ಮಾತೆರ್ಲ ಬಾವುಟನು ಬೀಸೊಂದುಲ್ಲೆರ್ ಅತ್ತೆ. ಆಯ್ನೆರ್ದವರ ಮಲ್ತುದು ತೂಪೆ ಬಾವುಟನು ಬೀಸೊಂದುಲ್ಲರ. ಏಪ ಪವಿತ್ರ ಆವೊಡು ಪನ್ಪುನ ವ್ರತನು ದೀವೊನುವರು. ಆಯ್ನೆರ್ದವರ ವ್ರತನು ದೀವೊನ್ನೆ ಪಂಡ ಶ್ರೇಷ್ಠ ಮನೋವೃತ್ತಿನ ಮಲ್ತೊನ್ನವು. ಎಂಚ ಮನೋವೃತ್ತಿ ಉಪ್ಪುಂಡೋ ಅಂಚನೆ ದೃಷ್ಟಿ ಕೃತಿ ತನ್ನಾತಿಗೆ ಆಪುಂಡು. ಐನೆರ್ದವರ ಅಂಚಿನ ವ್ರತ ದೀತರತ್ತೆ. ಪವಿತ್ರ ಶುಭ ವೃತ್ತಿ ಪವಿತ್ರ ಶುಭ ದೃಷ್ಟಿ ಏಪ ಒರಿ ಬೊಕ್ಕೊರಿಯನ ತೂಪರೋ ಅಪಗ ಎಂಚಿನ ತೂಪರು? ಮೋನೆನ್ ತೂಪರೋ ಅತ್ತು ಭ್ರುಕುಟಿದ ಮಧ್ಯ ಮೆನ್ಕುನ ಆತ್ಮನು ತೂಪರೋ? ಒವ್ವೋ ಬಾಲೆ ಕೇಂಡುಂದು ಏಪ ಪಾತೆರೊಡಾಪುಂಡೋ ಕೆಲಸ ಮಲ್ಪೊಡಾಪುಂಡೋ ಅಪಗ ಮೋನೆನ್ ತೂದೇ ಪಾತೆರೊಡಾಪುಂಡು. ಕಣ್ಣದ ಕಡೆ ದೃಷ್ಟಿ ಪೋಪುಂಡು. ಐನೆರ್ದವರ ಒರೊರ ಮೋನೆನ್ ತೂದು ಒಂತೆ ಮನೋವೃತ್ತಿ ಬದಲಾಪುಂಡು. ಬಾಪ್ತಾದ ತೆರಿಪವೆರು ಕಣ್ಣದ ಜೊತೆ ಜೊತೆಗೆ ಭ್ರುಕುಟಿ ಕೂಡ ಉಂಡು. ಐನೆರ್ದವರ ಭ್ರುಕುಟಿದ ಮಧ್ಯಡು ಆತ್ಮನ್ ತೂದು ಪಾತೆರ ಸಾಧ್ಯ ಇಜ್ಜಿ. ಇತ್ತೆ ಬಾಪ್ತಾದ ಎದುರುಗು ಕುಲ್ದಿನ ಜೋಕುಲ್ನ ಕಣ್ಣುಡು ತೂವೊಂದುಲ್ಲೆರೋ ಅತ್ತು ಭ್ರುಕುಟಿಡು ತೂವೊಂದುಲ್ಲೆರೋ ಗೊತ್ತಾಪುಂಡೆ. ಜೊತೆ ಜೊತೆ ಅಂತ ಉಂಡು. ಐನೆರ್ದವರ ಮೋನೆನ್ ತೂದು ಆಂಡ ಮೋನೆಡು ಭ್ರುಕುಟಿಡು ಮೆನ್ಕುನ ನಕ್ಷತ್ರನ್ ತೂದು ಈ ವ್ರತನು ದೆತೊನ್ಲೆ. ಇತ್ತೆನೆ ದೆತೊಂದರು. ಐತ ಮಿತ್ತ್ ನಲ್ಲ ಸಂಪೂರ್ಣ ಗಮನೊಂದಿಲ್ಲೆ. ಆತ್ಮನು ತೂಲೆ ಪಾತೆರೊಡು, ಆತ್ಮನ್ ತೂದು ಪಾತೆರೊಡಾಪುಂಡು. ಆತ್ಮದೊಟ್ಟಿಗೆ ಆತ್ಮ ಪಾತೆರುಂಡು, ಆತ್ಮ ತೂವೊಂದುಂಡು. ಇಂದೆರ್ದ್ ವೃತ್ತಿ ಸದಾ ಶುಭ ಆದುಪ್ಪುಂಡು. ಬೊಕ್ಕ ಜೊತೆ ಜೊತೆಟ್ ನನೊಂಜಿ ಲಾಭದಾದ ಪಂಡ ವೃತ್ತಿದ ಲೆಕ್ಕ ವಾಯುಮಂಡಲ ಉಪ್ಪುಂಡು. ವಾಯುಮಂಡಲನು ಶ್ರೇಷ್ಠ ಆದ್ ಮಲ್ಪುನೆರ್ದಾವರ ಸ್ವಯಂನ ಪುರುಷಾರ್ಥದ ಜೊತೆ ಜೊತೆ ಸೇವೆಲ ಆದ್ ಬುಡ್ಪುಂಡು. ಐನೆರ್ದಾವರ ಡಬಲ್ ಲಾಭ ಆಂಡತ್ತೆ. ಇತ್ತೆ ತಮ್ಮ ವೃತ್ತಿನ ಈತ್ ಶ್ರೇಷ್ಠ ಮಲ್ತೊನ್ಲೆ. ಎಂಚಿನನೆ ವಿಕಾರಿ ಪತಿತೆರ್ಲ ಸಹ ವೃತ್ತಿದ ವಾಯುಮಂಡಲೊರ್ದು ಪರಿವರ್ತನೆ ಆದ್ ಬಿಡಲು. ಇಂಚಿನ ವ್ರತ ಸದಾ ಸ್ಮೃತಿಟುಪ್ಪಡು ಸ್ವರೂಪಡುಪ್ಪಡು. ಇತ್ತೆತ್ತೆ ಬಾಪ್ತಾದ ಜೋಕ್ಲ ಚಾರ್ಟುನ್ ತೂಯೆರ್. ತಮ್ಮ ವೃತ್ತಿರ್ದು ವಾಯುಮಂಡಲನು ರೂಪಿಸವನ ಬದಲು ಕೆಲವೊಂಜಿ ಕಡೆ ಕೆಲವೊಂಜಿ ವಿಶೇಷ ವಾಯುಮಂಡಲ ಪ್ರಭಾವ ಆದ್ ಬಿಡ್ಪುಂಡು. ಕಾರಣ ದಾನೆ? ಜೋಕುಲು ಸಂಭಾಷಣೆಡು ಮಸ್ತ್ ಮಧುರ ಮಧುರ ಪಾತೆರನು ಪಾತೆರುವೆರು. ಬಾಬಾ ಇಂದೆತ ವಿಶೇಷತೆ ಮಸ್ತ್ ಇಷ್ಟ ಆದುಪ್ಪುಂಡು, ಮೊಕಲ್ನ ಸಹಯೋಗಲ ಸಹ ಇಷ್ಟ ಆದುಪ್ಪುಂಡು ಪಂದ್ ಪನ್ಪೆರು. ಆಂಡ ವಿಶೇಷತೆ ಪ್ರಭುವಿನ ಕೊಡುಗೆಯಾದುಂಡು. ಬ್ರಾಹ್ಮಣ ಜೀವನಡು ಮಾತ ಪ್ರಾಪ್ತಿಲುಂಡೋ ವಿಶೇಷತೆಲುಂಡೋ ಮಾತಲ ಪ್ರಭು ಪ್ರಸಾದವಾದುಂಡು, ಪ್ರಭುವಿನ ಕೊಡುಗೆಯಾದುಂಡು. ಐರ್ದವರ ದಾತನೆ ಮರೆತು ಪೋದು ದೆತೊನ್ನಕ್ಲೆನ್ ಪಂಡ ಲೇವತ ನೆನಪು ಮಲ್ಪುನನೆ. ಪ್ರಸಾದನು ಎಪಾಂಡಲ ಏರ್ಲ ಸಹ ತನ್ನ ಪಂದ್ ಪನೊಂಜೆರ್. ಪ್ರಸಾದ ಪ್ರಭು ಪ್ರಸಾದ ಪಂದೇ ಪನೊಡಾಪುಂಡು. ಇಂದು ಇಂಚಿನಕಲ್ನ ಪ್ರಸಾದ ಪಂದ್ ಪನ್ಪುಜೆರ್, ಪ್ರಭು ಪ್ರಸಾದ ಪನ್ಪೆರ್.
ಸಹಯೋಗ ತಿಕ್ಕುಂಡು ಎಡ್ಡೆ ಪಾತೆರ ಆದುಂಡು. ಆಂಡ ಸಹಯೋಗನು ಕೊರ್ಪುನಂಚಿನ ದಾತನು ಮರಪೆರೆ ಬಲ್ಲಿಯತ್ತೆ. ಐರ್ದಾವರ ಜನ್ಮ ದಿನದ ಪಕ್ಕ ಪಕ್ಕ ವ್ರತನು ದೀವೊಂದರ. ವೃತ್ತಿ ಬದಲಾದುಂಡೆ. ಸಂಪನ್ನ ಪವಿತ್ರತೆ ಸತ್ಯ ಸತ್ಯವಾಯಿನ ವ್ರತನು ದೆತೊನ್ನವು ಅತ್ತಂಡ ಪ್ರತಿಜ್ಞೆ ಮಲ್ಪುನಾದುಂಡು. ಐನೆರ್ದವರ ಪರಿಶೀಲನೆ ಮಲ್ತೊನ್ಲೆ. ಮಲ್ಲ ಮಲ್ಲ ವಿಕಾರದ ವ್ರತನು ದೀವೊಂದರ. ಬೊಕ್ಕ ಐತ ಎಲ್ಲೆಲ್ಯ ಜೋಕುಲು ಮರಿಕುಲೆರ್ದ್ ಮುಕ್ತ ಆದುಲ್ಲರ. ಅಂಚನೆ ತುಯ್ಯರಡ ಜೀವನಡು ವೃತ್ತಿದಕ್ಲೆಗ್ಲ ಸಹ ಪ್ರವೃತ್ತಿದಕ್ಲೆಗ್ಲ ಸಹ ಜೋಕುಲೆರ್ದುಲ ಹೆಚ್ಚಾದ್ ಪುಲ್ಯಲ್ನ ಮಿತ್ತ್ ಮಸ್ತ್ ಪ್ರೀತಿ ಉಪ್ಪುಂಡು. ಮಾತೆರೆಗ್ ಪ್ರೀತಿ ಉಪ್ಪುಂಡತ್ತೆ. ಐನೆರ್ದವರ ಮಲ್ಲ ರೂಪೊಡ್ದಂತೂ ವಿಜಯಿಯಾದುಲ್ಲರು. ಆಂಡ ಎಲ್ಲೆಲ್ಯ ಸೂಕ್ಷ್ಮ ರೂಪೊಡ್ಲ ಲಡಾಯಿ ಮಲ್ಪುಜಿ ತಾನೆ. ಎಂಚ ಎಂಕ್ ಆಸಕ್ತಿ ಉಂಡೋ ಆಸಕ್ತಿ ದಾದನೋ ಇಜ್ಜಿ. ಆಂಡ ಇಂದು ಎಂಕ್ ಪ್ರಿಯ ಆದುಂಡು, ಈ ವಸ್ತು ಎಂಕ್ ಮಸ್ತ್ ಎಡ್ಡೆ ಆದುಂಡು, ಆಂಡ ಎಂಕ್ ಆಸಕ್ತಿ ಇಜ್ಜಿ ಪಂದ್ ಆಪುಂಡೆ. ವಿಶೇಷವಾದ ಎಡ್ಡೆ ಆದುಂಡು ಪಂದ್ ದಾಯೆಗ್ ಆಪುಂಡು. ಐನೆರ್ದವರ ಪರಿಶೀಲನೆ ಮಲ್ತೊನ್ಲೆ. ಎಲ್ಲೆಲ್ಯ ರೂಪೊಡ್ಲ ಅಪವಿತ್ರತೆದ ಅಂಶ ಒರಿದಿಜ್ಜತ್ತೆ. ದಾಯೆ ಪಂಡ ಅಂಶ ಇತ್ತಂಡ ಅವು ಏಪಾಂಡಲ ವಂಶನೆ ಸೃಷ್ಟಿ ಮಲ್ಪೆರೆ ಸಾಧ್ಯ. ಒವ್ವೆ ವಿಕಾರ ಭಲೆ ಎಲ್ಯ ರೂಪೊಡು ಉಪ್ಪು ಅತ್ತಂಡ ಮಲ್ಲ ರೂಪೊಡು ಬರಗ್ ನಿಮಿತ್ತ ಒಂಜಿ ಶಬ್ದದ ಭಾವ ಆದುಂಡು. ಆ ಒಂಜಿ ಶಬ್ದವಾದುಂಡು ಯಾನ್ ದೇಹಾಭಿಮಾನದ ಯಾನ್. ಈ ಯಾನ್ ಪನ್ಪುನ ಒಂಜಿ ಶಬ್ದರ್ದು ಅಭಿಮಾನಲ ಬರ್ಪುಂಡು. ಬೊಕ್ಕ ಒಂಜಿ ವೇಳೆ ಆ ಅಭಿಮಾನ ಸಂಪೂರ್ಣ ಆವಂದಿತ್ತಂಡ ಕೋಪಲ ಬರ್ಪುಂಡು. ದಾಯೆ ಪಂಡ ಅಭಿಮಾನದ ಚಿಹ್ನೆ ದಾದ ಪಂಡ ಅಕುಲು ತಮ್ಮ ಅಪರೂಪದ ಅಪಮಾನದ ಒಂಜಿ ಶಬ್ದವನ್ನು ಸಹ ಕೇಂದ್ರ ಸಾಧ್ಯ ಇಜ್ಜಿ. ಆಯ್ನೆರ್ದವರ ಕೋಪಲ ಬತ್ತು ಬುಡ್ಪುಂಡು. ಭಕ್ತರಂತೂ ಬಲಿ ಕೊರ್ಪೆರು. ಆಂಡ ನಿಕುಲು ಇನಿತ ಓ ಮಾತ ಅಮಿತವಾಯಿನ ಯಾನ್ ಪನ್ಪುನುಂಡೋ ಐನ್ ಬಾಬಾಗ ಅರ್ಪಣೆ ಮಲ್ತದು ಬುಡೋಡಾಪುಂಡು. ಆವಡಾಪುಂಡು. ಇಂಚ ಉಂಡು ಉಂಡು ಪಂದ್ ಆಲೋಚನೆ ಮಲ್ಪೊಡ್ಚಿ. ಸಮರ್ಥ ಆದುಪ್ಪುಲೆ. ಬೊಕ್ಕ ಸಮರ್ಥ ಆದ್ ಸಮಾಪ್ತಿ ಮಲ್ಪುಲೆ. ಒವ್ವೆ ಪೊಸ ಪಾತೆರತ್ ಏತ್ ಕಲ್ಪೊಲು ಏತೊಂಜಿ ಬಾರಿ ಸಂಪೂರ್ಣ ಆದಿತ್ತರು ನೆನಪುಂಡೆ. ಒವ್ವೆ ಪೊಸ ಪಾತೆರೆಜ್ಜಿ. ಕಲ್ಪ ಕಲ್ಪಲ ಆದುಲ್ಲರು ಮಲ್ತುದು ಮಲ್ತುದಿನನೆ ಆಪುಂಡು. ಕೇವಲ ಐತ ಪುನರಾವರ್ತನೆ ಮಲ್ಪೊಡಾಪುಂಡು. ಆಪುನೇನು ಪುನರಾವರ್ತನೆ ಮಲ್ಪೊಡಾಪುಂಡು. ಐನೆರ್ದವರ ಮಲ್ತುದು ಮಲ್ತಿನ ನಾಟಕ ಪಂದ್ ಪನೊಡಾಪುಂಡು. ಸುರುಕೆ ಮಲ್ತುದುಂಡು ಇತ್ತೆ ಕೇವಲ ಪುನರಾವರ್ತನೆ ಮಲ್ಪೊಡು ಪಂಡ ಮಲ್ಪೊಡು. ಇಂದು ಕಷ್ಟನತ್ತು ಸಹಜನು. ಬಾಪ್ದಾದ ತೆರಿಪವೆ ಸಂಗಮಯುಗತ ವರದಾನಲು ಸಹ ಸಹಜ ಪುರುಷಾರ್ಥವಾದುಂಡು. ಈ ಜನ್ಮಡು ಸಹಜ ಪುರುಷಾರ್ಥದ ವರದಾನೊಡ್ದು 21 ಜನ್ಮದ ಸಹಜ ಜೀವನ ಸ್ವತವಾದ ಪ್ರಾಪ್ತಿಯಾದುಂಡು. ಬಾಪ್ತಾದ ಪ್ರತಿಯೊಂಜಿ ಬಾಲೆಲ ಪರಿಶ್ರಮದ ಮುಕ್ತ ಮಲ್ಪೆರೆ ಬೈದೆರು. 53 ಜನ್ಮಲಂತೂ ಪರಿಶ್ರಮ ಮಲ್ತೆರು. ಇತ್ತೆ ಈ ಒಂಜಿ ಜನ್ಮಡು ಪರಮಾತ್ಮ ಪ್ರೀತಿ ಪಾಲನೆರ್ದು ಪರಿಶ್ರಮದ ಮುಕ್ತ ಆದುಲ್ಲೆರು. ಒಲ್ಪ ಪ್ರೀತಿ ಉಂಡು ಅಲ್ಪ ಪರಿಶ್ರಮ ಇಜ್ಜಿ. ಒಲ್ಪ ಪರಿಶ್ರಮ ಉಂಡು ಅಲ್ಪ ಪ್ರೀತಿ ಇಜ್ಜಿ. ಆಯ್ನೆರ್ದವರ ಬಾಪ್ತಾದ ಸಹಜ ಪುರುಷಾರ್ಥ ಭವದ ವರದಾನವನ್ನು ಕೊರೊಂದುಲ್ಲೆರು. ಬೊಕ ಪರಿಶ್ರಮದ ಮುಕ್ತಾಪನ ಸಾಧನವಾದುಂಡು ಪ್ರೀತಿ. ಬಾಬನೊಟ್ಟಿಗೆ ಹೃದಯಪೂರ್ವಕ ಸ್ನೇಹ ಪ್ರೀತಿ ಲವಲೀನಾದ ಬೊಕ್ಕ ಮಹಾಯಂತ್ರ ಮನ್ಮನಾಭವದ ಮಂತ್ರವಾದುಂಡು. ಐನೆರ್ದವರ ಈ ಯಂತ್ರನು ಕೆಲಸಡು ಉಪಯೋಗ ಮಲ್ಪುಲೆ.
ಉಪಯೋಗ ಮಲ್ಪೆರೆ ಬರ್ಪುಂಡೆ. ಬಾಪ್ತಾದ ತೂಪೆರು ಸಂಗಮೇಗೊಟ್ಟು ಪರಮಾತ್ಮನ ಪ್ರೀತಿರ್ದು ಬಾಪ್ತಾದನ ಮೂಲಕ ಏತೊಂಜಿ ಶಕ್ತಿ ತಿಕ್ಕುದುಂಡು, ಗುಣಕುಲು ತಿಕ್ಕುದುಂಡು, ಜ್ಞಾನ ತಿಕ್ಕುದುಂಡು, ಖುಷಿ ತಿಕ್ಕುದುಂಡು. ಇದು ಮಾತ ಪ್ರಭುವಿನ ಕೊಡುಗೆಯನ್ನು ಖಜಾನೆನು ಸಮಯಡು ಕಾರ್ಯಡು ಉಪಯೋಗ ಮಲ್ಪುಲೆ. ಐದವರ ಬಾಪ್ತಾದ ಎಂಚಿನ ಇಷ್ಟ ಮಲ್ಪೆರು ಪನ್ಪಿನ ಕೇಂದ್ರ ಪ್ರತಿಯೊಂಜಿ ಬಾಲೆಲ ಸಹಜ ಪುರುಷಾರ್ಥಿ ಸಹಜನೋ ತೀವ್ರನೋ ಆದುಪ್ಪಡು. ದೃಢತೆಯನ್ನು ಉಪಯೋಗ ಮಲ್ತೊನ್ಲೆ. ಆವಡೆ ಆಪುಂಡು. ಯಾನ್ ಆವಂದೆತ್ತಂಡ ಬೇತೇರು ಆಪೇರು. ಎಂಕುಲೆ ಆದುಲ್ಲ, ಎಂಕುಲೆ ಆದುಲ್ಲ ಕೂಡ ಪ್ರತಿ ಕಲ್ಪಲ ಎಂಕುಲೆ ಆಪ. ಈತ ದೃಢ ನಿಶ್ಚಯನು ಸ್ವಯಂನು ಧಾರಣೆ ಮಲ್ತೊನಡಾಪುಂಡು. ಮಲ್ಪೊಡೆ ಪಂದು ಪನೊಚ್ಚಿ ಮಲ್ಪೊಡಾಪುಂಡು, ಆವಡಾಪುಂಡು, ಅದೇ ಉಲ್ಲ. ಬಾಪ್ತಾದ ದೇಶ ವಿದೇಶದ ಜೋಕ್ಲೆನ್ ತೂದು ಮಸ್ತ್ ಖುಷಿ ಆವೊಂದುಲ್ಲ. ಆಂಡ ಕೇವಲ ನಿಕುಲು ಎದುರುಡು ಉಪ್ಪುನಕ್ಲೆನ್ ತೂತಿಜರು, ನಾಲ್ ಕಡೆತ ದೇಶ ವಿದೇಶದ ಜೋಕ್ಲೆನ್ ತೂವೊಂದುಲ್ಲ. ಮಸ್ತಾದ್ ಮಸ್ತ್ ಕಡೆರ್ದು ಜನ್ಮದಿನದ ಶುಭಾಶಯಲು ಬೈದುಂಡು, ಪತ್ರೊಲ್ಲ ಬೈದುಂಡು, ಇಮೇಲ್ ಬೈದುಂಡು, ಹೃದಯದ ಸಂಕಲ್ಪಲ ಮುಟ್ಟುದುಂಡು. ಬಾಬಲ ಸಹ ಜೋಕುಲ್ನ ಗೀತೆಯನ್ನು ಪಂತೇರು. ಬಾಬಾ ಈರು ಚಮತ್ಕಾರ ಮಲ್ತು ಬುಡಿಯರು ಪಂದು ಪನೊಂದುಪ್ಪೇರು. ಆಯ್ನರ್ದವರ ಬಾಬಲ ಸಹ ಮಧುರ ಜೋಕುಲು ಚಮತ್ಕಾರ ಮಲ್ತು ಬುಡಿಯರು ಪಂದು ಪನ್ಪೇರು. ಬಾಪ್ತಾದ ಸದಾ ಪನ್ಪೇರು, ನಿಕುಲು ಎದುರುಡು ಕುಲ್ದಾರು, ಆಂಡ ದೂರುಡು ಉಪ್ಪುನಕುಲ ಸಹ ಬಾಪ್ತಾದನ ಹೃದಯಡು ಕುಲ್ದೇರು. ಇನಿ ನಾಲ್ ಕಡೆತ ಜೋಕುಲ್ನ ಸಂಕಲ್ಪಲು ಶುಭಾಶಯಲು ಶುಭಾಶಯಲು ಶುಭಾಶಯಲೇ ಉಂಡು. ಬಾಪ್ತಾದನ ಕೆಬಿಟು ಇಂದುವೆ ಶಬ್ದ ಕೇನೊಂದುಂಡು, ಬೊಕ್ಕ ಮನಸ್ಸುಡು ಸಂಕಲ್ಪಲು ಮುಟ್ಟೊಂದುಂಡು. ಈ ಪತ್ರೊಲು ಕೇವಲ ನಿಮಿತ್ತ ಪತ್ರಾತೆ ಆದುಂಡು. ಇದು ಮಸ್ತ್ ಮಲ್ಲ ವಜ್ರೊಡ್ದುಲ ಹೆಚ್ಚಿನ ಉಡುಗೊರೆಯಾದುಂಡು. ಮಾತೆರ್ಲ ಕೇನೊಂದುಲ್ಲೆರ್, ಹರ್ಷಿತ ಆದುಲ್ಲೆರ್. ಆಯ್ನರ್ದವರ ಮಾತೆರ್ಲ ತಮ್ಮ ಜನ್ಮ ದಿನಾಚರಣೆ ಆಚರಣೆ ಮಲ್ತೆರು. 2 ವರ್ಷದ ಕಲುಪ್ಪು, 5 ವರ್ಷದ ಕಲುಪ್ಪು, ಕೇವಲ ಒಂಜಿ ವಾರದ ಕಲುಪ್ಪು. ಆಂಡ ಇನಿ ಇಂದು ಯಜ್ಞದ ಸ್ಥಾಪನೆದ ಜನ್ಮ ದಿನ ಆದುಂಡು. ಆಯ್ದವರ ಮಾತ ಬ್ರಾಹ್ಮಣರ ಯಜ್ಞವಾಸಿ ಅಂತೂ ಆದೇ ಉಲ್ಲರು. ಆಯ್ನರ್ದವರ ಮಾತ ಜೋಕ್ಲೆಗ್ ಮಸ್ತ್ ಮಸ್ತ್ ಹೃದಯದ ನೆನಪು ಪ್ರೀತಿ ಉಂಡು, ಆಶೀರ್ವಾದಲ್ಲ ಉಂಡು. ಸದಾ ಆಶೀರ್ವಾದೋಡು ಬಲತೊಂದು ಉಪ್ಪುಲೆ, ರಾವೊಂದು ಉಪ್ಪುಲೆ. ಆಶೀರ್ವಾದನು ಕೊರ್ಪುನವು ದೆತೊನ್ನವು ಸಹಜತೆ ಸಹಜನೆ. ಏರು ಸಹಜ ಪಂದು ತೆರಿವೇರು ಆಕುಲು ಕೈನು ದೆರ್ಪುಲೆ, ಬಾವುಟನು ಗದ್ದಲೆ, ಆಶೀರ್ವಾದನು ಬುಡ್ದು ಬುಡ್ಪರ್ ಬುಡ್ದು ಬುಡ್ಪುಜರ್ತಾನೆ. ಮಾತೆರ್ದಲ ಸಹಜ ಪುರುಷಾರ್ಥ ಆದುಂಡು ಆಶೀರ್ವಾದನು ಕೊರ್ಪುನವು ಬೊಕ್ಕ ಆಶೀರ್ವಾದವನ್ನು ದೆತೊನ್ನವು. ಇಂದೆಟ್ ಯೋಗಲ ಬರ್ಪುಂಡು, ಜ್ಞಾನಲ ಬರ್ಪುಂಡು, ಧಾರಣೆಲ ಬತ್ತು ಬುಡ್ಪುಂಡು, ಬೊಕ್ಕ ಸೇವೆಲ ಬತ್ತು ಬುಡ್ಪುಂಡು. ಆಶೀರ್ವಾದನು ಕೊರ್ಪುನವು ಬೊಕ್ಕ ದೆತೊನ್ನೆಟ್ ಈ 4 ಸಬ್ಜೆಕ್ಟುಲು ಬತ್ತು ಬುಡ್ಪುಂಡು. ಐದವರ ಡಬಲ್ ವಿದೇಶಿಯರೇ ಆಶೀರ್ವಾದನು ಕೊರ್ಪುನವು ಬೊಕ್ಕ ದೆತೊನ್ನವು ಸಹಜತೆ ಸಹಜನೆ. ಏರು 20 ವರ್ಷದಕುಲು ಬೈದೇರು ಅಕುಲು ಕೈದೆನು ದೆರ್ಪುಲೆ. ನಿಕ್ಲೆರ್ದಲ 20 ವರ್ಷದಾದ 20 ವರ್ಷಲಾದುಂಡಾಂಡ ಬಾಪ್ತಾದ ನಿಕ್ಲ ಮಾತೆರೆಗ್ಲ ಪದಮ ಗುಣತಾತ ಶುಭಾಶಯನ ಕೊರೊಂದುಲ್ಲೆರ್. ಏತ್ ದೇಶರ್ದು ಬೈದೆರು, ಅಜ್ಪತ್ತ ಒರ್ಮ ದೇಶರ್ದು ಶುಭಾಶಯಲು. 59ನೇ ಜನ್ಮ ದಿನಾಚರಣೆ ಮಲ್ಪೆರೆ 59 ದೇಶೊರ್ದು ಬೈದೆರ್. ಏತ್ ಎಡ್ಡೆ ಆದುಂಡು. ಬರ್ರೆ ಒವ್ವೇ ತೊಂದರೆ ಆದಿಜ್ಜಿ ತಾನೆ. ಸಹಜವಾದ್ ಬತ್ತು ಬುಡ್ತಾರತ್ತೆ. ಒಲ್ಪ ಪ್ರೀತಿ ಉಂಡು ಅಲ್ಪ ಒಂತೆಲ ಪರಿಶ್ರಮ ಉಪ್ಪುಜಿ. ಐನೆರ್ದಾವರ ಇನಿತ ವಿಶೇಷ ವಾ ವರದಾನವನ್ನು ನೆನಪು ದೀವೊನುವರು. ಸಹಜ ಪುರುಷಾರ್ಥಿ ಸಹಜ ಕಾರ್ಯನು ಮಸ್ತ್ ಬೇಗ ಬೇಗನೆ ಮಲ್ಪೊಡಾಪುಂಡು. ಪರಿಶ್ರಮದ ಕೆಲಸ ಕಷ್ಟ ಆಪುನ ಕಾರಣ ಸಮಯ ಪತ್ತುಂಡು. ಐನೆರ್ದಾವರ ನಿಕುಲು ಮಾತೆರ್ಲ ಏರಾದುಲ್ಲರ್ ಸಹಜ ಪುರುಷಾರ್ಥಿಲು ಇಂದೆನ್ ಎಡ್ಡೆ ನೆನಪು ದೀವೊನ್ಲೆ. ತಮ್ಮ ದೇಶಡ್ ಪೋದು ಕೂಡ ಪರಿಶ್ರಮಡ್ ಉಪ್ಪೊಚ್ಚಿ. ಒಂಜಿ ವೇಳೆ ಒವ್ವೆ ಪರಿಶ್ರಮದ ಕೆಲಸ ಬತ್ತುಂಡಲ ಸಹ ಹೃದಯದ ಬಾಬಾ ಎನ್ನ ಬಾಬಾ ಪಂದ್ ಪನ್ಲೆ. ಆಪಗ ಪರಿಶ್ರಮ ಸಮಾಪ್ತಿಯಾದ್ ಬುಡ್ಪುಂಡು. ಎಡ್ಡೆವು ಆಚರಣೆ ಮಲ್ತದರತ್ತೆ. ಬಾಬಲ ಆಚರಣೆ ಮಲ್ತೆರ್, ನಿಕುಲ ಜನ್ಮ ದಿನನ ಆಚರಣೆ ಮಲ್ತಾರು. ಎಡ್ಡೆವು. ಇತ್ತೆ ಒಂಜಿ ಸೆಕೆಂಡ್ ಆತ್ಮಿಕ ಡ್ರಿಲ್ ಮಲ್ತೊಂದುಲ್ಲರ ಮಲ್ಪೆರೆ ಸಾಧ್ಯ ಉಂಡೆ. ಎಡ್ಡೆವು. ನಾಲ್ ಕಡೆತ ಸದಾ ಉಮ್ಮಂಗ ಉತ್ಸಾಹಡುಪುನ ಶ್ರೇಷ್ಠ ಜೋಕುಲಿಗೆ ಸದಾ ಸಹಜ ಪುರುಷಾರ್ಥಿ ಸಂಗಮಯುಗತ ಸರ್ವ ವರದಾನಿ ಜೋಕುಲಿಗೆ ಸದಾ ಬಾಬಾ ಬೊಕ್ಕ ಯಾನ ಆತ್ಮ ಇಂದುವೆ ಸ್ಮೃತಿರ್ದು ಯಾನ್ ಪಂದ್ ಪನ್ಪುನಂಚಿನ ಯಾನ ಆತ್ಮ ಸದಾ ಸರ್ವ ಆತ್ಮಲೆಗ್ ತಮ್ಮ ವೃತ್ತಿರ್ದು ವಾಯುಮಂಡಲದ ಸಹಯೋಗನು ಕೊರ್ಪುನಂಚಿನ ಮಾಸ್ಟರ್ ಸರ್ವಶಕ್ತಿವಂತ ಜೋಕುಲಿಗೆ ಬಾಪ್ತಾದನ ನೆನಪು ಪ್ರೀತಿ ಆಶೀರ್ವಾದಲು ಶುಭಾಶಯಲು ಬೊಕ್ಕ ನಮಸ್ತೆ. ಡಬಲ್ ವಿದೇಶಿ ಹಿರಿಯ ಸಹೋದರಿಯರನ್ನೊಟ್ಟಿಗೆ ಮಾತೆರ್ಲ ಮಸ್ತ್ ಪರಿಶ್ರಮ ಮಲ್ತೆರ್. ಪ್ರತ್ಯೇಕ ಗ್ರೂಪ್ ಮಲ್ತದರು. ಮಸ್ತ್ ಎಡ್ಡೆ ಪರಿಶ್ರಮ ಮಲ್ತಾರು ಕೂಡ. ಮುಲ್ಪದ ವಾಯುಮಂಡಲ ಎಡ್ಡೆ ಆದುಂಡು. ಸಂಘಟನಾ ಶಕ್ತಿಲ ಉಂಡು. ಐನೆರ್ದವರ ಮಾತೆರ್ಗ್ಲ ಎಡ್ಡೆ ರಿಫ್ರೆಶ್ಮೆಂಟ್ ಆದ್ ತಿಕ್ಕುಂಡು. ಬೊಕ್ಕ ನಿಕುಲು ನಿಮಿತ್ತ ಆದುಲ್ಲರು. ಎಡ್ಡೆ ಆದುಂಡು. ದೂರ ದೂರ ಉಪ್ಪುನ ಪಂಡ ದೂರ ದೂರಡು ಉಪ್ಪರತೆ. ಐನೆರ್ದವರ ಮುಲ್ಪದ ಸಂಘಟನಾ ಶಕ್ತಿ ಮಸ್ತ್ ಎಡ್ಡೆ ಆದುಂಡು. ಈತ್ ಮಲ್ಲ ಪರಿವಾರ ಒಟ್ಟಿಗೆ ಸೇರುಂಡು ಪಂದಿತ್ತುಂಡ ವಿಶೇಷತೆದ ಪ್ರಭಾವ ಬೀರುಂಡು. ಎಡ್ಡೆ ಯೋಜನೆ ಮಲ್ತದರು. ಬಾಪ್ದಾದಾಗ ಖುಷಿ ಉಂಡು. ಮಾತೆರ್ನ ಸುಗಂಧನು ನಿಕುಲು ತೆತೊನುವರು. ಅಕುಲು ಖುಷಿ ಆಪೆರು. ನಿಕ್ಲೆಗ್ ಆಶೀರ್ವಾದಗಳು ತಿಕ್ಕುಂಡು. ಎಡ್ಡೆ ಆದುಂಡು. ಮುಲ್ಪ ಮಾತೆರ್ಲ ಒಟ್ಟಿಗೆ ಸೇರುವರತೆ. ಇದು ಮಸ್ತ್ ಎಡ್ಡೆ ಆದುಂಡು. ಪರಸ್ಪರ ಜ್ಞಾನದ ಚರ್ಚೆ ನಡತೊಂದುಂಡು. ಬೊಕ್ಕ ರಿಫ್ರೆಶ್ಮೆಂಟ್ ಆದ್ ಬುಡ್ಪದು. ಪರಸ್ಪರ ಒರಿಯಗ್ ನನ್ನೊರಿಯನ ವಿಶೇಷತೆ ಇಷ್ಟ ಆದುಪ್ಪುಂಡು. ಐನ್ ಉಪಯೋಗ ಮಲ್ಪೆರು. ಈ ಸಂಘಟನೆ ಮಸ್ತ್ ಎಡ್ಡೆ ಆದುಂಡು. ಸೇವಾ ಕೇಂದ್ರ ನಿವಾಸಿನೊಟ್ಟಿಗೆ ಬ್ಯಾನರ್ ಪ್ರೇಮ ಬೊಕ್ಕ ದಯತ ಜ್ಯೋತಿನ ಸದಾ ಬೆಳಗುಂಡು. ಮಸ್ತ್ ಎಡ್ಡೆ ಸಂಕಲ್ಪ ಮಲ್ತದರ. ತಮ್ಮ ಮಿತ್ತುಲ ದಯದೃಷ್ಟಿ, ಜೊತೆಗಾರನ ಮಿತ್ತುಲ ದಯದೃಷ್ಟಿ, ಸರ್ವೇರ್ನ ಮಿತ್ತುಲ ದಯದೃಷ್ಟಿ ಈಶ್ವರ್ಯ ಪ್ರೀತಿ ಅಯಸ್ಕಾಂತವಾದುಂಡು. ಆಯ್ನೆರ್ದವರ ತಮ್ಮ ಕೈತಲ ಈಶ್ವರ್ಯ ಪ್ರೀತಿದ ಅಯಸ್ಕಾಂತ ಉಂಡು. ಒವ್ವೇ ಆತ್ಮನು ಈಶ್ವರ್ಯ ಪ್ರೀತಿದ ಅಯಸ್ಕಾಂತೊರ್ದು ಬಾಬನ ಜೋಕುಲಾದ್ ಮಲ್ಪೆರೆ ಸಾಧ್ಯ. ಬಾಪ್ತಾದ ಸೇವಾ ಕೇಂದ್ರಡ್ ಉಪ್ಪುನಕ್ಲೆಗ್ ವಿಶೇಷ ಹೃದಯ ಆಶೀರ್ವಾದನು ಕೊರೊಂದುಲ್ಲೆರ್. ನಿಕುಲು ಮಾತೆರ್ಲ ವಿಶ್ವಡ್ ಪುದರ್ನ್ ಪ್ರಖ್ಯಾತ ಮಲ್ತದರ್. ಮೂಲೆ ಮೂಲೆಡ್ ಬ್ರಹ್ಮಕುಮಾರೀಸ್ ಪುದರ್ನಂತೂ ಪರಡುದರತೆ. ಬೊಕ್ಕ ಬಾಪ್ತಾದಗ ಮಾತೆರ್ದಲ ಮಸ್ತ್ ಇಷ್ಟಾಪುನ ಪಾತೆರ ದಾದ ಪಂಡ ಎಂಚ ಡಬಲ್ ವಿದೇಶಿಯರಾದುಲ್ಲೆರೋ ಅವೇ ರೀತಿ ಡಬಲ್ ವೃತ್ತಿನ ಮಲ್ಪುನಕುಲಾದುಲ್ಲೆರ್. ಮಸ್ತಾದ್ ಜನಕುಲು ಲೌಕಿಕ ವೃತ್ತಿನ್ಲ ಮಲ್ಪೆರು ಬೊಕ್ಕ ಅಲೌಕಿಕ ವೃತ್ತಿನ್ಲ ನಿಭಾವನೆ ಮಲ್ಪೆರು. ಬಾಪ್ತಾದ ತೂಪೆರು. ಬಾಪ್ತಾದನ ಟಿವಿ ಮಸ್ತ್ ಮಲ್ಲ ಆದುಂಡು. ಇಂಚಿನ ಮಲ್ಲ ಟಿವಿ ಇಜ್ಜಂಡ್. ಐನೆರ್ದವರ ಬಾಪ್ತಾದ ತೂಪೆರು ಎಂಚ ಬೇಗ ಬೇಗನೆ ಮುರಳಿನ ಓದುವೆರು.
ಉಂತೊಂದೇ ತಿಂಡಿನ್ ತಿನ್ಪೆರ್. ಸಮಯಡ್ ತಮ್ಮ ಕೆಲಸೊಡ್ಲ ಉಪ್ಪುವೆರ್. ಚಮತ್ಕಾರ ಮಲ್ಪುವೆರ್. ಬಾಪ್ತಾದ ತೂಲೆ ತೂದು ಹೃದಯದ ಪ್ರೀತಿನ್ ಕೊರ್ಪೆರ್. ಮಸ್ತ್ ಎಡ್ಡೆವು. ಸೇವೆಗ್ ನಿಮಿತ್ತ ಆದುಲ್ಲೆರ್ ಬೊಕ್ಕ ನಿಮಿತ್ತ ಆಪುನ ಉಡುಗೊರೆಯಾದ್ ಬಾಬನ ಸದಾ ಬಾಬಾ ವಿಶೇಷ ದೃಷ್ಟಿನ್ ಕೊರೊಂದುಲ್ಲೆರ್. ಮಸ್ತ್ ಎಡ್ಡೆ ಲಕ್ಷ್ಯನ್ ದೀವೊಂದೆರ್. ಎಡ್ಡೆ ಅಕುಲಾದುಲ್ಲೆರ್. ಎಡ್ಡೆ ಅಕುಲಾದುಲ್ಲೆರ್. ಎಡ್ಡೆ ಆದ್ ಮಲ್ಪುವೆರ್. ಎಡ್ಡೆವು. ವರದಾನ ಸರ್ವ ಖಜಾನೆನ್ ಮಿತವ್ಯಯರ್ದ್ ಆಯವ್ಯಯ ಮಲ್ಪುನಂಚಿನ ಪಂಡ ಬಜೆಟ್ ಮಲ್ಪುನಂಚಿನ ಸೂಕ್ಷ್ಮ ಪುರುಷಾರ್ಥಿ ಭವ. ಎಂಚ ಲೌಕಿಕ ರೀತಿಡ್ಲ ಒಂಜಿ ವೇಳೆ ಮಿತವ್ಯಯ ಇಜ್ಜಂದೆ ಇಲ್ಲ್ ನಡಪೆರಡ ಅವು ಸರಿಯಾಯಿನ ರೀತಿಡ್ ನಡಪುಜಿ. ಅವೇ ರೀತಿ ಒಂಜಿ ವೇಳೆ ನಿಮಿತ್ತ ಆಪುನಂಚಿನ ಜೋಕುಲು ಮಿತವ್ಯಯ ಆವಂದೆ ಇತ್ತೆರ್ಡ ಅಕ್ಲೆನ ಸೇವಾ ಕೇಂದ್ರಲ ಸರಿಯಾದ್ ನಡಪುಜಿ. ಅವು ಆದುಂಡು ಹದ್ದುದ ಪ್ರವೃತ್ತಿ, ಇಂದು ಆದುಂಡು ಬೇಹದ್ದುದ ಪ್ರವೃತ್ತಿ. ಐನೆರ್ದಾವರ ಸಂಕಲ್ಪ ಪಾತೆರ ಬೊಕ್ಕ ಶಕ್ತಿಲೆಡ ಎಂಚೆಂಚಿನ ಅಧಿಕವಾದ ಖರ್ಚು ಮಲ್ಪುವೆ ಪಂದ್ ಚೆಕ್ ಮಲ್ತೊನುವರು. ಏರ್ ಸರ್ವ ಖಜಾನೆನ್ ಮಿತವ್ಯಯದ ಆಯವ್ಯಯ ಮಲ್ತುದು ಐತ ಅನುಸಾರ ನಡಪುವೆರ್ ಅಕ್ಲೆನೆ ಸೂಕ್ಷ್ಮ ಪುರುಷಾರ್ಥಿಲು ಪಂದ್ ಲೆಪ್ಪೊಡಾಪುಂಡು. ಅಕ್ಲೆನ ಸಂಕಲ್ಪ ಪಾತೆರ ಕರ್ಮ ಬೊಕ್ಕ ಜ್ಞಾನದ ಶಕ್ತಿಲು ಒವುಲ ವ್ಯರ್ಥವಾದ್ ಪೋಪುಜಿ. ಸ್ಲೋಗನ್ ಸ್ನೇಹದ ಖಜಾನೆರ್ದ್ ಮಾಲಾಮಾಲ ಆದ್ ಮಾತೆರೆಗ್ಲ ಸ್ನೇಹ ಕೊರ್ಲೆ ಬೊಕ್ಕ ಸ್ನೇಹ ಪಡೆಲೆ. ಅವ್ಯಕ್ತ ಸೂಚನೆ ಆತ್ಮಿಕ ಘನತೆ ಬೊಕ್ಕ ಪವಿತ್ರತೆ ವ್ಯಕ್ತಿತ್ವವನ್ನು ಧಾರಣೆ ಮಲ್ಪುಲೆ. ಪವಿತ್ರತೆದ ಶಕ್ತಿ ಪರಮ ಪೂಜ್ಯಾದ್ ಮಲ್ಪುಂಡು. ಪವಿತ್ರತೆದ ಶಕ್ತಿರ್ದ್ ಈ ಪತಿತ ಪ್ರಪಂಚನ್ ಪರಿವರ್ತನೆ ಮಲ್ಪರು. ಪವಿತ್ರತೆದ ಶಕ್ತಿ ವಿಕಾರದ ಅಗ್ನಿನ ಪೊತ್ತವನ ಆತ್ಮನು ಶೀತಲಾದ್ ಮಲ್ಪುಂಡು. ಆತ್ಮನು ಮಸ್ತ್ ಜನ್ಮದ ವಿಕಾರದ ಬಂಧನೊರ್ದು ಬುಡ್ಪಾವುಂಡು. ಪವಿತ್ರತೆದ ಆಧಾರದ ಮಿತ್ತ್ ದ್ವಾಪರೊರ್ದು ಈ ಸೃಷ್ಟಿ ಉಂತುದುಂಡು. ಇಂದೆತ ಮಹತ್ವವನ್ನು ತೆರಿದು ಪವಿತ್ರತೆದ ಲೈಟ್ದ ಕಿರೀಟವನ್ನು ಧಾರಣೆ ಮಲ್ಪುಲೆ. ಅಚ್ಚ, ಓಂ ಶಾಂತಿ.